ಇಲ್ಲೇ ಎಲ್ಲಿ ಕುಂತತೆ?
ಒಂದು ಬುರ್ಕ ಐತಣ್ಣ, ಆ ಬುಕ್ ಇಲ್ಲಿ ಬುಕ್ ಸಂಧ್ಯಾಗ ಐತೆ ನೋಡಿ.
ಹಾಂ ಹಾಂ ಬುಕ್ ತೆಗಿಯೋತ್ತೆ ನೋಡಿದ್ರಂದ್ರ ಕಾಣತತ್ತಪ್ಪ.
ಇಲ್ಲ, ನಮಗೆ ಕಾಣ್ತದ ಮ್ಯಾಗೈತ
ಹಾಂ, ಸರಿ ಸರಿ ಸರಿ.
ಕಾಣದ
ಸಂಜೆ ಯಾರು ನೋಡಿದ್ರಿ ಇದನ್ನ?
ಆ ಹುಡುಗರ ಅಲ್ಲ ಕಾಕ
ಐತೆ ಶಿವು.
ಹ್ಞೂ
ಸಿಕ್ತ. ಏಯ್ ಕಾಕ,
ಚೀಲ ತಗೊಂಬರ್ತಿ ಹೊರಗದ.
ಕಪ್ಪಿನೂ ಅಲ್ಲಿ ಐತ.
ಹಾಂ,
ಯಾವ್ದಿದು?
ಕೆರೆ ಅವನ ಇದು ಮನೆ ತಪ್ಪಿಸ್ಕೊಂತಲ್ಲ ಅಣ್ಣ ಇದು.
ಹಾ ಹಾ, ಅದಾನ ಇದು.
ಅದ ನೋಡೋಣ ಇದು. ಅದನ ಅದ
ಏ ಲಘು ತೋರೋ ಚೀಲ ಆಮೇಲೆ.
ಇನ್ನು
ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ. ಏ ಎಲ್ಲೈತೆ ಬಾಯಿ?
ಏ ಏ ಹಂಗ ಹಿಡಿ ಬರ್ತೀರಿ ನೀವು ಮೇಲೆ.
ಇಲ್ಲ, ನಾನು ಅಲ್ಲಿ.
ಇದು ಮೈ ಮೇಲೆ ಹೇರಿದ್ರು ಏನಾಗುದಿಲ್ಲ.
ಕಡಿತೈತನ?
ಹ್ಮ್
ಆ ವಿಷ ವಿಷ ಬರಂಗಿಲ್ಲ ಅಣ್ಣ ಇದು. ಇದೇನು ಕಡಿತೈತನ?
ಹ್ಮ್ ಹ್ಮ್ ವಿಷಯ ಇರಂಗಿಲ್ಲ ಇದಕ್ಕೆ.
ವಿಷ ಇರಂಗಿಲ್ಲ ಅಣ್ಣ.
ಯಾಕ?
ಇದು ವಿಷ ಜಾತಿ ಹಾವಲ್ಲ ಅಣ್ಣ ಇದು. ಕೆರೆ ಹಾವು ಅಂತ ಕರಿತಾರಣ್ಣ.
ಹಾ ಹಾ,
ಇಂಗ್ಲೀಷ್ ಒಳಗೆ ರ್ಯಾಟ್ ಸ್ನೇಕ್ ಅಂತ ಕರಿತಾರಣ್ಣ ಇದು. ಇಲಿ ಕೊಪ್ಪಿ ತಿನ್ನಾಕಂತ ಬರ್ತೈತಣ್ಣ ಇದು.
ಹೌದನ?
ಕಪ್ಪಿನೂ ಅಲ್ಲಿ ಐತ.
ಅಲ್ಲ, ಮನೆ ತಪ್ಪಿಸ್ಕೊಂಡಿದ್ದೆ ಇದ ನೋಡೋದು.
ಇದಣ್ಣ ಇದಣ್ಣ ಬರ್ತೈತಣ್ಣ.
ಅಲ್ಲ, ಹೆಂಗ್ ಬಂದಿದ್ದಿತ್ ನೋಡೋದು?
ಇಲ್ಲೇ ಜಾಗ ಐತಲ್ಲ ಅಡ್ಡಾಡಕ್ಕೆ.
ಆ ಕಿಟಕಿ ಓಪನ್ ಐತಿಲ್ಲ, ಕಿಟಕಿ ಬಂದಿರ್ಬೇಕದು.
ಕಿನ್ಕ್ಯಾಗನ ಈ ಡೋರ್ ಅದು ಓಪನ್ ಇರಂಗಿಲ್ಲ ಅಣ್ಣ ಇದು. ಡೋರ್ ಓಪನ್ ಇರಂಗಿಲ್ಲ ಅಣ್ಣ ಇದು.
ಹ್ಮ್ ಹ್ಮ್ ಓಪನ್ ಇರಂಗಿಲ್ಲ, ರಾತ್ರಿ ಹಾಕಿರ್ತಾನೆ.
ಹಾ, ಹಂಗೇನ್ರ ತೆಗ್ಗದು ಇರ್ತಾವಣ್ಣ, ಇಲಿ ಅಲ್ಲೇ ತೆಗ್ ಮಾಡಿರ್ತಾವ. ಅದು ನೋಡ್ಕೊಂತ ಆ ಜಾಗಕ್ಕೆ ಬಂದ್ಬಿಡ್ತಾವಣ್ಣ ಅಷ್ಟೇ.
ಹ್ಮ್ ಹ್ಮ್
ಈ ಕ್ಲೈಮೇಟು ಸರಿ ಇಲ್ಲ ಅಣ್ಣ. ಬೂಟ್ ಗೀಟ್ ಎಲ್ಲ ಹೊರಗೆ ಬಿಡ್ಬಾಡ್ರಿ. ಬೂಟ್ ಒಳಗೆ ಬಿಡಿಸ್ಕೊಂತಾರ ಅಣ್ಣ.
ಇಲ್ಲ, ಮ್ಯಾಗ ಬಿಡ್ತೀನಿ ಬೂಟ್.
ಯಾಕಂದ್ರೆ ಈ ಟೈಮಿಗೆ ಏನಾಕೈತನ, ಬೂಟ್ ಒಳಗೆ ಬಂದು ಕುಂದಿರ್ತಾವಣ.
ಹ್ಮ್ ಹ್ಮ್
ಇದು ವಿಷಯ ಎಲ್ಲ ನಡೀತೈತನ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ಈ ಕೊಳಕ್ ಮಂಡ್ಲ ಅವ ನಾಗರಾಮ ವಿಷಕಾರಿ ಅಣ್ಣ ಇವೆಲ್ಲ.
ಹ್ಮ್ ಹ್ಮ್
ಬೂಟ್ ಒಳಗೆ ಕುಂದ್ರು ಜಾಸ್ತಿ ಅಣ್ಣ. ಈ ಚಳಿ ಟೈಮಿಗೆ ಬೂಟ್ ಒಳಗೆ ಬಂದು ಕುಂದಿರ್ತಾವಣ.
ಹ್ಮ್ ಹ್ಮ್
ಒಟ್ ಭಾಳ ಸೇಫ್ಟಿಯಿಂದ ಇರ್ಬೇಕಣ್ಣ ಈ ಟೈಮಿಗೆ ಮಾತ್ರ. ಯಾವ ಟೈಮಿಗೆ ಎಲ್ಲಿ ಹಾವು ಇರ್ತೈತಿ ಯಾವಾಗ ಬರಂಗಿಲ್ಲ ಅಣ್ಣ.
ಹ್ಮ್ ಹ್ಮ್ ಹೌದು.
ಒಟ್ ಎಲ್ಲಿ ಬೆಚ್ಚನ್ ಜಾಗ ಇರ್ತೈತಲ್ಲ ಹಾವು ಇರ್ತೈತಣ್ಣ ಅಷ್ಟೇ.
ಸೌಂಡ್ ಮಾಡಿ ತೆಗಿರ್ಲಿ ಕಾಕಾಗಳು.
ಹ್ಮ್ ಹ್ಮ್ Thanks ಪಾ.
ನಾವು
ನಾನು ಅಡಿಗೆ ಮಾಡತ್ತಿದ್ದೆ ಹುಡುಗರಿಗೆ, ಅಡಿಗೆ ಓದಿತ್ತಿಲ್ಲ.
ಬರ್ಲ.
ಹ್ಮ್.